ನನ್ನ ಹೆಸರು ವಿನಾಯಕ. ನಾನು ಎಂಟನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನಮ್ಮ ಶಾಲೆಯ ಹೆಸರು ಸರ್ಕಾರಿ ಮಾದರಿ ಹಿರಿಯ ಪ್ರಾಥಮಿಕ ಶಾಲೆ, ಉಜ್ಜಿನಿ. ನಾವು ಇವತ್ತು ಶಬ್ದ ಅಂದರೆ ಸೌಂಡಿಗೆ ಸಂಬಂಧಪಟ್ಟಂಥ ಒಂದು ಚಟುವಟಿಕೆಯನ್ನು ಮಾಡೋಣ. ಆ ಚಟುವಟಿಕೆಗೆ ಬೇಕಾದಂಥ ಸಾಮಗ್ರಿಗಳು ಒಂದು ಸಿರಂಜಿ ಮತ್ತು ಅದರೊಳಗೆ ಫಿಕ್ಸ್ ಮಾಡಿದಂಥ ಬಜರ್. ಆ ಬಜರನ್ನು ನೈನ್ ವೋಲ್ಟೇಜ್ ಬ್ಯಾಟ್ರಿ ಇರ್ತಕ್ಕಂಥ ಈ ಬ್ಯಾಟ್ರಿನ ತೊಗೊಂಡಿದ್ದೀನಿ. ಮತ್ತು ಈ ಬಜರಿಂದ ಕನೆಕ್ಟ್ ಆಗಿರ್ತಕ್ಕಂಥ ವಯರ್ನ ಈ ನೈನ್ ವೋಲ್ಟೇಜ್ ಬ್ಯಾಟ್ರಿಗೆ ಕನೆಕ್ಟ್ ಮಾಡಿದಾಗ ಇಲ್ಲಿ ಒಂದು ಶಬ್ದ ಉತ್ಪತ್ತಿ ಆಯಿತು. ಅಂದರೆ ಇಲ್ಲಿ ಈ ಸಿರಂಜಿ ಒಳಗಿರ್ತಕ್ಕಂಥ ಗಾಳಿ ಅಷ್ಟು, ಈ ಗಾಳಿ ಎಷ್ಟಿದೆಯೋ, ಅಂದರೆ ಇಲ್ಲಿ ಗಾಳಿಯ ಪ್ರಮಾಣ ಗಾಳಿಯ ಪ್ರಮಾಣ ಅನ್ನೋಕ್ಕಿಂತ ಗಾಳಿ ಹರಡಿರ್ತಕ್ಕಂಥ ಜಾಗ ಕಡಿಮೆ ಇದೆ. ಆ ಗಾಳಿ ಹರಡಕ್ಕಿಂತ ಜಾ ಹರಡಿರ್ತಕ್ಕಂಥ ಜಾಗ ಕಡಿಮೆ ಇದ್ದಾಗ ಅಲ್ಲಿ ಬರ್ತಕ್ಕಂಥ ಶಬ್ದ ಕೂಡ ಕಡಿಮೆ ಬರುತ್ತೆ. ಅಂದರೆ ನಿಮ್ಗೆ ಕೇಳಿಸ್ತಾ ಇರ್ಬೋದು. ಅದೇ ಈಗ ಗಾಳಿನ ಪಸ ಭಾಳ ಜಾಗಕ್ಕೆ ಪ ಪಸರಿಸಿದಾಗ, ಅಂದರೆ ಗಾಳಿನ ಎಕ್ಸ್ಪ್ಲೋರ್ ಮಾಡಿದ, ಅಂದರೆ ಗಾಳಿ ಭಾಳ
ಎಕ್ಸ್ಪ್ಯಾಂಡ್ ಎಕ್ಸ್ಪ್ಯಾಂಡ್ ಸಿರಿಂಜನ್ನು ಹಿಂದಕ್ಕೆ ಎಳೆದಾಗ.
ಸಿರಿಂಜನ್ನು ಹಿಗ್ಗಿಸ ಹಿಗ್ಗಿಸಿದಾಗ ಅಲ್ಲಿರ್ತಕ್ಕಂಥ ಗಾಳಿ ಎಲ್ಲ ಕಡೆ ಪಸರಿಸಿದಾಗ ಅಲ್ಲಿರ್ತಕ್ಕಂಥ ಶಬ್ದ ಕೂಡ ಹೆಚ್ಚಾಗುತ್ತೆ. ಅಂದರೆ ಭಾರ ಯಾವಾಗ ಹೆಚ್ಚಿಗೆ ಆಗುತ್ತೋ ಆಗ ಶಬ್ದವು ಕೂಡ, ಶಬ್ದ ಕೇಳಿಸ್ತಕ್ಕಂಥ ಪ್ರಮಾಣ ಕೂಡ ಹೆಚ್ಚಿಗೆ ಆಗುತ್ತೆ. ಭಾರ ಕಡಿಮೆ ಆದಾಗೆಲ್ಲ ಶಬ್ದ ಕೂಡ ಕಡಿಮೆ ಕೇಳಿಸುತ್ತೆ.
Okay, stop.